ಚ ಗುರುಶ್ಚ ಶುಕ್ರಃ ಶನಿರಾಹುಕೇತವಃ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಭೃಗುರ್ವಸಿಷ್ಠಃ ಕ್ರತುರಂಗಿರಾಶ್ಚ ಮುನು ಮುನಿಃ ಪುಲಸ್ತ್ಯಃ ಪುಲಹಶ್ಚ ಗೌತಮ ರೈಭ್ಯೋ ಮರೀಚಿಶ್ಚ ವನಶ್ಚ ದಕ್ಷಃ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ.
ಆ, ಬೆಳಗಿನ ಹೊತ್ತು ಒಳ್ಳೆಯದನ್ನ ನಾವು ಬೆಳಕು ಬರ್ತಾ ಇರುವ ಸಮಯವನ್ನು ಸ್ವಾಗತಿಸ.
ಸನತ್ಕುಮಾರಃ ಸನಕಃ ಸನಂದನಃ ಸನಾತನೋ ವ್ಯಾ ಸನಾತನೋಪ್ಯಾಸುರಿಪಿಂಗಲೌ ಚ ಸಪ್ತಸ್ವರಾ ಸಪ್ತರಸಾತಲಾನಿ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಸನತ್ಕುಮಾರಃ ಬ್ರಹ್ಮನ ಮಾನಸ ಪುತ್ರರು. ಸನತ್ಕುಮಾರ, ಸನಕ, ಸನಂದನ, ಸನಾತನ. ಈ ಸನತ್ ಸುಜಾತ ಅನ್ನುವ ಶಬ್ದಕ್ಕೂ ಸನತ್ಕುಮಾರಕ್ಕೂ ವ್ಯತ್ಯಾಸ ಇಲ್ಲ, ಅದೆರಡು ಒಂದೇ. ಒಬ್ಬನಿಗೇನೆ ಎರಡು ರೀತಿಯ ಹೆಸರಿನಲ್ಲಿ ಪ್ರಯೋಗ ಇದೆ. ಸನತ್ ಸುಜಾತೀಯ ಅಂತ ಮಹಾಭಾರತದಲ್ಲಿ ಬರುವುದು, ಸನತ್ ಕುಮಾರ ಅಂತ ಭಾಗವತದಲ್ಲಿ ಹೇಳುದು, ಎರಡು ಒಬ್ಬರನ್ನೇ. ಸನಕ, ಸನಂದನ, ಸನತ್ಕುಮಾರ, ಸನತ್ ಸನ ಸನಾತನ, ಸನತ್ಕುಮಾರ ಅಂತ ನಾಲ್ಕು ಮಾನಸ ಪುತ್ರರು, ಚತುರ್ಮುಖನ ಮಾನಸ ಪುತ್ರರು. ಅವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಋಷಿಗಳ ಪರಂಪರೆಗೆ ಅತ್ಯಂತ ಆದಿಯಲ್ಲಿ ಇದ್ದವರು. ಆದ್ರಿಂದಾಗಿ ಅವರನ್ನು ನೆನಪಿಸಿಕೊಂಡು ಹೇಳ್ತಾರೆ ಸನತ್ಕುಮಾರ, ಸನಕ, ಸನಂದನ, ಸನಾತನ. ಅಪಿ ಅಷ್ಟೇ ಅಲ್ಲ, ಆಸುರಿ ಪಿಂಗಲೌಚ, ಪಿಂಗಲ ಅಂತ ಒಬ್ಬ ಋಷಿ, ಆಸುರಿ ಅಂತ ಒಬ್ಬ ಋಷಿ, ಆಸುರಿ ಪಿಂಗಲೌಚ. ಋಷಿಗಳ ಗುಂಪು ಹಿಂದೆ ಬಂದಿತ್ತು ಸ್ವಲ್ಪ. ಭಗವಂತನ ಹತ್ತಿರದ ಬಂಧುಗಳು ಅಥವಾ ಹೆಚ್ಚಿನ ಸಾಧನೆಯನ್ನು ಮಾಡಿದವರು ಅನ್ನುವ ಕಾರಣಕ್ಕೋಸ್ಕರ ಅವರನ್ನು ನೆನಪಿಸಿಕೊಂಡು ಮುಂದೆ ಸಪ್ತ ಸ್ವರಾಹ, ಸದಿಂದ ನೀ ತನಕ ಪೂರ್ತಿ ಏಳು ಅಂಶಗಳು ಏನಿದೆಯೋ, ಏಳು ವಿಭಾಗಗಳಲ್ಲಿ ಸ್ವರದ ವ್ಯತ್ಯಾಸ ಇದೆಯೋ ಅದೆಲ್ಲವೂ ಕೂಡ ಭಗವಂತನ ಗುಣಕ್ಕಾಗಿ ಇರುವುದು. ಸ ಅಂದ್ರೆ ಸಾರನೂ ಸಾರರೂಪನಾದವನು ಅಂತ, ರೀ ಅಂದ್ರೆ ಎಲ್ಲವನ್ನ ಕೊನೆಗೊಳಿಸುವವನು ಅಂತ ಅರ್ಥ, ರೀಯತೆ ಅನೇನ. ಗ ಅಂದ್ರೆ ಗಮ್ಯತೆ, ತಿಳಿಯಬೇಕಾದವನು, ತಿಳಿಸಿಕೊಡುವವನು. ಮ ಅಂದ್ರೆ ಎಲ್ಲವನ್ನು ತನ್ನೊಳಗೆ ಮರ್ಜ್ ಸೇರಿಸಿಕೊಳ್ಳುವವನು. ಪ ಅಂದ್ರೆ ಎಲ್ಲವನ್ನು ಪಾಲಿಸುವವನು. ದ ಅಂದ್ರೆ ಎಲ್ಲವನ್ನು ಕೊಟ್ಟು ಸಂರಕ್ಷಿಸುವವನು. ನೀ ಅಂದ್ರೆ ನಿಯಮನ ಮಾಡುವವನು. ಹೀಗೆ ಅಷ್ಟೂ ಶಬ್ದಗಳಿಂದ ಸರಿ ಗ ಮ ಪ ಧ ನಿ ಅನ್ನೋ ಇಷ್ಟರಿಂದಲೂ ಕೂಡ ಪ್ರತಿಪಾದ್ಯವಾದ ಸ್ವರ ಸ್ವರೂಪನಾಗಿರುವವನು ಭಗವಂತ. ಅಂಥದ್ದೆಲ್ಲವೂ ಕೂಡ ನಮಗೆ ಮಂಗಳವನ್ನುಂಟು ಮಾಡಲಿ ಅಂತ ಈ ಪದ್ಯದಲ್ಲಿ ಪ್ರಾರ್ಥಿಸಿದ್ದಾರೆ. ಸಪ್ತರಸಾತಳಾನಿ ಅಂದ್ರೆ ಭೂಮಿಯ ಕೆಳಗಿನ ಅತಳ ವಿತಳ ಸುತಳ ತಳಾತಳ ರಸಾತಳ ಮಹಾತಳ ಪಾತಾಳ ಅಂತ ಏಳು ತಳಗಳೇನಿವೆ ಅವೆಲ್ಲವೂ ಕೂಡ ವಿಶಿಷ್ಟವಾದ ಗುಣವಂತಿಕೆಯಿಂದ ಕೂಡಿದ ಕೂಡಿದಂಥವುಗಳು, ಅನೇಕ ಸಜ್ಜನರು ವಾಸ ಮಾಡುವಂತಹ ಜಾಗ. ಹಾಗಾಗಿ ಅಂತಹ ಋಷಿಗಳು ವಾಸವಾಗುವ, ಸಾಧಕರು ನೆಲೆಸಿರುವ, ಅನೇಕ ಭಗವಂತನ ರೂಪಗಳಿಂದ ನೆಲೆಗೊಂಡ ವಾಮನ ಅಲ್ಲೇ ಕೂತಿರುವುದು. ಯಾಕೆ ವಾಮನ ಪುರಾಣಿ ಕೆಳಗಿನ ಏಳು ಲೋಕಗಳ ಬಗ್ಗೆ, ಸಾಮಾನ್ಯ ಎಲ್ಲರೂ ಏ ಮೇಲಿನ ಏಳು ಲೋಕಗಳ ಬಗ್ಗೆ ಹೇಳ್ತಾರೆ, ಕೆಳಗಿನ ಲೋಕಗಳನ್ನು ಯಾಕೆ ಹೇಳಿತು ಅಂದ್ರೆ ವಾಮನ ಅಲ್ಲಿ ಇದ್ದಾನೆ ಅನ್ನೋ ಕಾರಣಕ್ಕೆ ಒಂದದು. ಇನ್ನು ಅನೇಕ ಭಗವದ್ ರೂಪಗಳು ಎಲ್ಲಾ ಕಡೆ ಇದ್ದು ಸಂರಕ್ಷಣೆ ಮಾಡುವಂತಹದ್ದಿದ್ದೇ ಇದೆ ಅನ್ನುವ ದೃಷ್ಟಿಯಿಂದ ಈ ಮಾತು ಬಂತು. ಹಾಗಾಗಿ ಸಪ್ತ ರಸಾತಳಾನಿ ಕುರುವಂತು ಮಂ ಸರ್ವೇ ಮಮ ಸುಪ್ರಭಾತಂ, ಎಲ್ಲವೂ ನನಗೆ ಭಗವಂತನ ಸುಪ್ರಭಾತ ಅಂದ್ರೆ ಏನು? ಭಗವತ್ ಪ್ರಜ್ಞೆಯಿಂದ ಬೆಳಗಾಗಲಿ, ಸುಶೋಭನವಾದ ಭಗವದ್ ರೂಪವನ್ನ ಬೆಳಗಿಸಲಿ ನನ್ನಲ್ಲಿ. ಅದೇ ಅಲ್ವಾ ಸುಪ್ರಭಾತ ಅಂದ್ರೆ. ಭಗವತ್ ಪ್ರಜ್ಞೆ ಜಾಗೃತ ಆದ್ರೆ ಸುಪ್ರಭಾತ, ಪ್ರಜ್ಞೆ ಕುಸ್ತು ಹೋಯಿತು ಅಂತಂದ್ರೆ ಅದು ದುಷ್ಪ್ರಭಾತ. ಸರಿಯಾದ ಎಚ್ಚರ ಇಲ್ಲದೆ ಜೀವನ ಕಳೆದು ಹೋದ್ರೆ ಯಾವುದಕ್ಕೂ ಉಪಯೋಗ ಇಲ್ಲ ಅಂತ ಆಗುತ್ತೆ. ಸಪ್ತಾರ್ಣವ ಸಪ್ತ ಕುಲಾಚಲಾಶ್ಚ ಸಪ್ತರ್ಷಯೋ ದ್ವೀಪವನಾನಿ ಸತ್ ಸಪ್ತ ಭೂರಾದಿ ಕೃತ್ವಾ ಭುವನಾನಿ ಸಪ್ತ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಬಿಡ್ಲಿಲ್ಲ, ಮುಂದಿದ್ದು ಕೂಡ ಮೇಲಿನ ಏಳು ಲೋಕಗಳನ್ನು ಕೂಡ ಜೊತೆಗೆ ಸೇರಿಸಿಕೊಂಡೇ ಹೇಳುತ್ತಿದ್ದಾರೆ. ಏಳು ಸಮುದ್ರಗಳು, ಸಪ್ತಾರ್ಣವಾಹ, ಹೊರಗಿನಿಂದ ಒಳಗಿನಿಂದ, ಲವಣ ಸಮುದ್ರ, ಇಕ್ಷು ಸಮುದ್ರ, ಮಧ್ಯ ಸಮುದ್ರ, ದಧಿ ಸಮುದ್ರ, ಹೀಗೆ ನಮ್ಮ ದೇಹದ ಸಪ್ತ ಚಕ್ರಗಳಲ್ಲಿ ಸಂಬಂಧಪಟ್ಟಂತಹ ಸಮುದ್ರ ಒಂದು ಕಡೆ ಆದರೆ, ಈ ಲೋಕಗಳಲ್ಲಿ ಏಳು ವರ್ಷಗಳನ್ನ, ಏಳು ದ್ವೀಪಗಳನ್ನ ವಿಭಾಗಿಸಿ ಹೇಳುವಾಗ ಭಾಗವತದಲ್ಲಿ ಐದನೇ ಸ್ಕಂದದಲ್ಲಿ ಕೊನೆ ಕೊನೆಯ ಭಾಗಕ್ಕೆ ಈ ಏಳು ಸಮುದ್ರಗಳನ್ನ ವರ್ಣನೆ ಮಾಡಿದ್ದಿದೆ. ಒಂದು ದ್ವೀಪದಿಂದ ಮತ್ತೊಂದು ದ್ವೀಪಕ್ಕೆ ವಿಶೇಷತೆಯನ್ನು ವರ್ಣಿಸುವಾಗ ಅಂತ ಅಂತರದಲ್ಲಿ ಮಧ್ಯದಲ್ಲಿ ಇಷ್ಟು ಸ ಆ ಸಮುದ್ರಗಳಿವೆ ಅಂತ. ಆ ಎಲ್ಲ ಸಮುದ್ರಗಳು ಕೂಡ ಸಪ್ತ ಕುಲಾಚಲಾಶ್ಚ, ಈ ಸಪ್ತ ದ್ವೀಪಗಳಲ್ಲೂ ಕೂಡ ಒಂದೊಂದರಲ್ಲೂ, ಈಗ ಭಾರತ ಅನ್ನುವ ವಿಭಾಗಕ್ಕೆ ಭರತ ಖಂಡಕ್ಕೆ ಬಂದಾಗ ಇಲ್ಲಿ ಸಪ್ತ ಸಪ್ತ ಪರ್ವತಗಳನ್ನು ಹೇಳುತ್ತಾರೆ, ಸಪ್ತ ನದಿಗಳನ್ನು ಹೇಳ್ತಾರೆ. ಹಾಗೆ ಪ್ರತಿ ದ್ವೀಪಕ್ಕೂ ಕೂಡ ಪ್ಲಕ್ಷ, ಕ್ರೌಂಚ ಈ ಮೇಲಿನ ಮೇಲಿನ ಸ್ಥಾನಕ್ಕೆ ಹೋದ ಹಾಗೆ ಜಂಬುವಿನಿಂದ ಹಿಡಿದು ಕೊನೆಯ ತನಕದ ಎಲ್ಲ ದ್ವೀಪಗಳಿಗೂ ಕೂಡ ನಡುವಿನಲ್ಲಿ ಸಮುದ್ರ ಇದ್ದ ಹಾಗೆ ಅಲ್ಲೂ ಪ್ರತ್ಯೇಕ ಪ್ರತ್ಯೇಕವಾದ ಸಮುದ್ರ ನದಿಗಳಿವೆ, ಪ್ರತ್ಯೇಕವಾದ ಕುಲಾಚಲಗಳಿವೆ, ಅಲ್ಲಿ ಋಷಿಗಳಿದ್ದಾರೆ.
ಆ ಎಲ್ಲವನ್ನು ನೆನಪಿಸಿಕೊಂಡು ಒಟ್ಟಿಗೆ ಹೇಳ್ತಾ ಇದ್ದಾರೆ. ಸಪ್ತ ಕುಲಾಚಲಾಶ್ಚ, ಇಲ್ಲಾಂದ್ರೆ ಸಪ್ತ ಕುಲಾಚಲಾಹ ಅಂತ ಬಹುವಚನ ಹೇಳಿದ್ರಲ್ಲಿ ಇಲ್ಲಿದ್ದ ಹೆಸರು ಹೇಳಿ ಮುಗಿಸ್ಬಿಡ್ಬೋದಿತ್ತು. ಸಪ್ತ ಕುಲಾಚಲ ಅಂತ ಹೇಳಿದ್ರ ಉದ್ದೇಶ ನಿಮಗೆ ಐದನೇ ಸ್ಕಂಧದ ಭಾಗವತದ ಪರಿಚಯ ಇದ್ರೆ ಪ್ರತಿ ದ್ವೀಪದಲ್ಲೂ ಸಪ್ತ ಕುಲ ಕುಲಾಚಲಗಳ ಬಗ್ಗೆ ಹೇಳಿದ್ದಾರೆ. ಅದು ಕುಲಾಚಲ ಕೆಲವು ಸೇರಿದೆ, ಕೆಲವು ನಷ್ಟವಾಗಿದೆ. ನಷ್ಟವಾಗದೆ ಬಹಳ ಕಾಲದಿಂದ ಉಳಿದಿರುವಂತಹ ಬೆಟ್ಟಗಳನ್ನ ಹೇಳುವಾಗ ಏಳು ಕುಲಪರ್ವತಗಳು ಅಂತ ಹೇಳ್ತಾರೆ. ಅಂತಹದ್ದು ಪ್ರತಿ ದ್ವೀಪದಲ್ಲೂ ಇರುವಂತಹ ಸಪ್ತ ಕುಲಾಚಲಾಹ ಸಪ್ತರ್ಷಯ. ಪ್ರತಿ ಮನ್ವಂತರದಲ್ಲೂ ಬರುವ ಸಪ್ತರ್ಷಿಗಳು ಬೇರೆ ಬೇರೆ ಇರ್ತಾರೆ. ಸಪ್ತ ದ್ವೀಪಗಳು ಏಳೇಳು ನಾನಾಗ್ಲೇ ಹೇಳಿದೆ ದ್ವೀಪಗಳು ಅಂತ. ಸಪ್ತ ವನಾನಿ, ಪ್ರತಿಯೊಂದರಲ್ಲೂ ಒಂದು ವಿಶಿಷ್ಟವಾದ ವನ ಇದೆ, ಭಗವತ್ ಪ್ರಜ್ಞೆಗೆ ಕಾರಣವಾದದ್ದು, ತಪಸ್ಸಿಗೆ ಜಾಗಕ್ಕೆ ಅನುಕೂಲವಾದದ್ದು. ಇನ್ನು ಭೂರಾದಿ ಸಪ್ತ ಭುವನಾನಿ, ಭೂರಾದಿ ಕೃತ್ವಾ ಭುವನಾನಿ ಸಪ್ತ ಭೂಹು ಭುವಃ ಸ್ವಃ ಮಹಃ ಜನಃ ಸತ್ಯಂ. ಗುರುತಿಸಿ ನೆನಪಿಸಿ ಸಾಧಕನಾದವನು ನಿತ್ಯವೂ ಕೂಡ ಭಗವಂತನನ್ನ ಚಿಂತಿಸಬೇಕು ನ ಈ ಪದ್ಯ ಹೇಳ್ತಾ ಇದೆ. ಸರಿ, ಇವತ್ತು ಇಷ್ಟು ಸಾಕು. ನಾಳೆ ಮತ್ತೆ ಇನ್ನು ಮೂರು, ವಸ್ತುತ ಎರಡು ಪದ್ಯ, ಇನ್ನೊಂದೆರಡು ಪದ್ಯ ಅದಕ್ಕೆ ಪೂರಕವಾಗಿ ಬೇರೆ ಕಡೆ ಬಂದದ್ದನ್ನು ಸೇರಿಸ್ಕೊಂಡಿದ್ದಾರೆ. ನಾಳೆ ಅದರ ಚಿಂತನೆ ನಡೆಸೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಂ ಅಸ್ತು.